ನಮಸ್ತೆ, welcome back to my channel. ಇವತ್ತೊಂದು ಸ್ವೀಟ್ ರೆಸಿಪಿಗೆ ಒಂದಿಗೆ ಬಂದಿದ್ದೀನಿ. belgaum Kunda ಅಂದ್ಬಿಟ್ಟು ತುಂಬ ಫೇಮಸ್ಸು, ನೀವು ಕೇಳಿರ್ತೀರ. ಇದಕ್ಕೆ ತುಂಬ ಕಮ್ಮಿ ಪದಾರ್ಥಗಳು ಸಾಕು. ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷದಲ್ಲಿ ಇದೊಂದು ಸ್ವೀಟ್ ರೆಡಿ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಲೀಟ್ರು ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆ ತಗೊಳ್ಳಿ. ಈಗೇನು ಒಂದು ಲೀಟ್ರು ಹಾಲಿದೆ, ಇದು ಫುಲ್ ಕುದ್ದು ಒಂದು ಅರ್ಧ ಲೀಟ್ರ್ ಆಗೋವರೆಗೂ ಈ ರೀತಿ ಮಿಕ್ಸ್ ಮಾಡ್ತಾ ಕುದಿಸ್ಕೋಬೇಕು. ಸಿಮ್ಮಲ್ಲೇ ಕುದಿಸ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಇಟ್ಟರೆ ಹಾಲು ಉಕ್ಕೋಗೋದು ಇಲ್ಲ ತಳ ಹಿಡಿಯೋದು ಈ ಥರ ಆಗುತ್ತೆ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ರೆಸಿಪಿಗಳು ನಿಮಗೆ ಮಿಸ್ ಆಗದೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಒಳ್ಳೊಳ್ಳೆ ರೆಸಿಪಿಗಳು ಹಾಕ್ತಾ ಇರ್ತೀನಿ. ಈಗ ನೋಡಿದ್ರಲ್ಲ, ಹಾಲು ಆಲ್ಮೋಸ್ಟು ಒಂದು ಹಾಫ್ ಲೀಟ್ರಿಗೆ ಬಂದಿದೆ ಕುದ್ದು. ಈ ರೀತಿ ಈ ಟೈಮಲ್ಲಂತೂ ಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಹಾಲು ತಳ ಹಿಡಿಯುತ್ತೆ, ಇಲ್ಲಾಂದರೆ ಅದು ಕುದ್ದು ಬಂದು ಕೆನೆ ಡೆಪಾಸಿಟ್ ಆಗುತ್ತಲ್ಲ, ಅದು ಪಾತ್ರೆಗೆ ಅಂಟ್ಕೊಳ್ಳೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈ ರೀತಿ ಮಿಕ್ಸ್ ಮಾಡ್ತಿದ್ರೆ ಆ ರೀತಿ ಆಗಲ್ಲ, ನೀಟಾಗಿ ಎಲ್ಲ ಹಾಲಿನ ಜೊತೆನೇ ಮಿಕ್ಸ್ ಆಗ್ತಾ ಇರುತ್ತೆ. ಆಲ್ಮೋಸ್ಟ್ ಈ ರೀತಿ ಮಗುಚ್ತಾ ಇರಬೇಕು ಹಾಲನ್ನ. ಈಗ ಹಾಫ್ ಲೀಟ್ರಿಗಿಂತನೂ ಕಮ್ಮಿ ಆಗಿದೆ ಅನ್ನೋ ಸ್ಟೇಜಲ್ಲಿ ಈಗ ಇದಕ್ಕೆ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಹಂಡ್ರೆಡ್ ಎಮ್ ಎಲ್ ಇರ್ಬೋದು ಮೊಸರು. ಮೊಸರು ಹಾಕಿದ ಮೇಲೆ ಈಗೇನು ಗಟ್ಟಿಗಾಗಿರುತ್ತಲ್ಲ ಹಾಲು, ಅದು ಸ್ವಲ್ಪ ಒಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಪನ್ನೀರ್ ಥರ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗಂತೂ ಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಕೆಲವೇ ಪದಾರ್ಥಗಳು ಸಾಕು, ತುಂಬ ರುಚಿಕರವಾಗಿರುತ್ತೆ. ಸಾಮಾನ್ಯವಾಗಿ ಕೇಳಿರ್ತೀರ, belgaum Kunda ತುಂಬ ಫೇಮಸ್ ಸ್ವೀಟು. ಇಲ್ಲಿ ನಾನು ಒಂದು ಮೂರು ಸ್ಪೂನ್ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಲೀಟ್ರ್ ಹಾಲಿಗೆ ನಾನು ಒಂದು ಮುಕ್ಕಾಲು ಕಪ್ನಷ್ಟು ಸಕ್ಕರೆನ ತಗೊಳ್ತಾ ಇದ್ದೀನಿ. ನೀವು ಸಿಹಿನ ನಿಮ್ಮ ರುಚಿಗನುಸಾರವಾಗಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಬೇಕಂದರೆ ಇಲ್ಲಿ ಹಾಫ್ ಕಪ್ ಕೂಡ ತೊಗೋಬೋದು. ಹಾಫ್ ಕಪ್ನಲ್ಲೇ ಮೂರು ಸ್ಪೂನು ಇಲ್ಲಿ ಹಾಲು ಕುದೀತಾ ಇರುತ್ತಲ್ಲ, ಮೊಸರು ಹಾಕಿದ ಮೇಲೆ ಹಾಕ್ಕೊಳ್ಳಿ. ಮಿಕ್ಕಿದ್ದು ಸಕ್ಕರೆನ ಒಂದು ಪಾತ್ರೆಗೆ ಹಾಕಿ ನೀರು ಹಾಕೋದು ಬೇಡ, ಹಾಗೆ ಕರಗಿಸ್ಕೋಬೇಕು. ಇದನ್ನು ನೋಡಿ, ಈ ನೀರಿನಂಶ ಎಲ್ಲ ಹಾಲು ದೊಡ್ಡದ ಮೇಲೆ ನೀರಿನಂಶ ಎಲ್ಲ ಹೋಗೋವರೆಗೂ ಕುದಿಸ್ಕೋಬೇಕು. ಈಗ ಸಕ್ಕರೆ ನೋಡಿ ಮೆಲ್ಟ್ ಆಗ್ತಾ ಇದೆ. ನೀರು ಹಾಕೋದೆಲ್ಲ ಏನು ಬೇಡ, ಹಾಗೆ ಮೆಲ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಎರಡರಿಂದ ಮೂರು ನಿಮಿಷಕ್ಕೆ ಈ ರೀತಿ ಒಂದು ಕ್ಯಾರಮೆಲ್ ಕಲರ್ ಬಂದಾಗ ಆಫ್ ಮಾಡ್ಕೊಂಬಿಡಬೇಕು. ತುಂಬ ಪಾಕ ತಗೋ ತೆಗಿಯೋದು ಬೇಡ, ಇದನ್ನು ಜಸ್ಟ್ ಕರಗಿ ಆ ಕ್ಯಾರಮೆಲ್ ಕಲರ್ ಬಂದರೆ ಸಾಕು. ಈಗ ಇದು ಈ ಇದೇನು ಸಕ್ಕರೆ ಪಾಕ ಇತ್ತು ಅದನ್ನು ಹಾಲೊಂದಿಗೆ ಮಿಕ್ಸ್ ಮಾಡಿ ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಸ್ಪೂನು ತುಪ್ಪ ಹಾಕಿ ಆ ನೀರಿನಂಶ ಹೋಗಿ ಈ ರೀತಿ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಬರೋವರೆಗೂ ಕುದಿಸ್ಕೊಂಡ್ರೆ ರುಚಿಕರವಾದ belgaum kunda ರೆಡಿ ಆಯಿತು. ನಿಮ್ಗೆ ಈ ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.